ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ Manju stories. ಸ್ನೇಹಿತರೆ, ಇನ್ನು ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. RCB ವಿರುದ್ಧ ಸಿಎಸ್ಕೆ 50 ರನ್ಗಳ ಹೀನಾಯ ಸೋಲನ್ನು ಕಂಡಿದೆ. ಗೆಲುವಿನ ದೊಡ್ಡ ನಿರೀಕ್ಷೆಯಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಅಭಿಮಾನಿಗಳಿಗೆ ಭಾರೀ ಬೇಸರ ಆಗಿದೆ. ಸೋಲಿನ ನೋವಿನಲ್ಲೂ ಧೋನಿ ಅಭಿಮಾನಿಗಳು ಖುಷಿಯಾಗಿದ್ದಾರೆ. ಪಂದ್ಯ ಮುಗಿದ ಬೆನ್ನಲ್ಲೇ ಮಾತನಾಡಿದ RCB ಕ್ಯಾಪ್ಟನ್ ರಜತ್ ಪಾಟೀದಾರ್, ನಾವು ನೀಡಿದ ಟಾರ್ಗೆಟ್ ಉತ್ತಮವಾಗಿತ್ತು. ಇಲ್ಲಿ ಬಾಲ್ ತುಂಬಾ ನಿಧಾನವಾಗಿ ಬರುತ್ತಿತ್ತು. ಇದರಿಂದ ಬ್ಯಾಟರ್ಗಳು ರನ್ ಗಳಿಸೋದು ಸುಲಭ ಇರಲಿಲ್ಲ. ಚೆಪಾಕ್ನಲ್ಲಿ ಚೆನ್ನೈ ವಿರುದ್ಧ ಆಡೋದು ಯಾವಾಗಲೂ ವಿಶೇಷವಾಗಿರುತ್ತದೆ. ಯಾಕೆಂದರೆ ಇಲ್ಲಿನ ಅಭಿಮಾನಿಗಳು ಕೇವಲ ಚೆನ್ನೈ ಸೂಪರ್ ಕಿಂಗ್ಸ್ ಮಾತ್ರವಲ್ಲ, ಅವರವರ ಹೋಮ್ ಗ್ರೌಂಡ್ನಲ್ಲಿ ಆಡೋದು ತುಂಬಾನೇ ವಿಶೇಷವಾಗಿರುತ್ತೆ. ನಮ್ಮ ಟಾರ್ಗೆಟ್ ಸುಮಾರು 200 ರನ್ಗಳಾಗಿತ್ತು. ಅಷ್ಟು ರನ್ ಚೇಸ್ ಮಾಡೋದು ಸುಲಭ ಇಲ್ಲವೆಂದು ನಮಗೆ ಗೊತ್ತಿತ್ತು. ಅದಕ್ಕೆ ಪ್ರತಿಬಾಲ್ಗೂ ಹೊಡೆಯಬೇಕು ಅನ್ನೋದು ನನ್ನ ಗುರಿಯಾಗಿತ್ತು. ನಾವು ಬ್ಯಾಟಿಂಗ್ ಲೈನ್ಅಪ್ನಲ್ಲಿ ಯಾವುದೇ ಬದಲಾವಣೆ ಮಾಡಲಿಲ್ಲ. ಕಳೆದ ಬಾರಿಯ ಪಂದ್ಯದಲ್ಲಿದ್ದ ಲೈನ್ಅಪ್ ಅನ್ನೇ ಮುಂದುವರಿಸಿದೆವು. ಟ್ರ್ಯಾಕ್ ಸ್ಪಿನ್ನರ್ಗಳಿಗೆ ಸ್ನೇಹಿಯಾಗಿತ್ತು. ಅದಕ್ಕೆ ನಾವು ಸ್ಪಿನ್ನರ್ಗಳನ್ನು ಬೇಗ ತರೋದಕ್ಕೆ ನಿರ್ಧರಿಸಿದೆವು. ಲಿಯಾಮ್ ಲಿವಿಂಗ್ಸ್ಟೋನ್ ಅದ್ಭುತವಾಗಿ ಬೌಲಿಂಗ್ ಮಾಡಿದರು. ಅದೊಂದು ಗೇಮ್ ಚೇಂಜಿಂಗ್ ಮೂಮೆಂಟ್. ಹೇಜಲ್ವುಡ್ ಅವರ ಮೊದಲ ಓವರ್ನಲ್ಲಿ ಗೇಮ್ ಚೇಂಜಿಂಗ್ ಪ್ರದರ್ಶನ ನೀಡಿದರು. ಇನ್ನಿಂಗ್ಸ್ನ ಪವರ್ ಪ್ಲೇನಲ್ಲಿ 2ರಿಂದ 3 ವಿಕೆಟ್ ಪಡೆದುಕೊಂಡಿದ್ದೇವೆ ಎಂದು ಭಾವಿಸುತ್ತೇನೆ. ಇದು ನಿಜಕ್ಕೂ ಅದ್ಭುತ ಎಂದರು. ಆ ಮೂಲಕ ಬೌಲರ್ಗಳಿಗೆ ಪಾಟೀದಾರ್ ಗೆಲುವಿನ ಕ್ರೆಡಿಟ್ ನೀಡಿದರು. ಇನ್ನು ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.